ಇವತ್ತೊಂದು ಕೆಚ್ಚ ಇಡಂಬ್ರಿ.
ಏನು?
ಅಲ್ಲಿ ಹೊಲ್ದಾಗ ಗೌಡ್ರದ್ದು ಕೆಚ್ಚ ಇಡಂಬ್ರಿ ಇವತ್ತ. ಕೆಚ್ಚು ಎಲ್ಲ ಕೆಚ್ಚು ಮುಗ್ದಂದ ಆಕಳಿಗೆ ಈ ಯಾಡಿಗೆ ಮೇವ್ ತರಂ.
Okay okay okay.
ಹೋಗ್ಬರ್ರಿ. ವಿನ್ಯ ವಿನ್ಯ ಒತ್ತು ಗಾಡಿಯ ಗಾಲಿ ಅದಾವ. ಗಾಡಿ ಹಾಕ್ಯಂದು ಒತ್ತರಲೇ ಬೇಕತ್ತ ಅಲ್ಲಿ ಅದಕ್ಕೆ. ಒತ್ತರ್ಲೆ ಒತ್ತರ್ಲೆ ಯಾರು ನೋಡ್ತಾರ? ಹತ್ರ ಹತ್ರ ಹತ್ರಲೇ ಹತ್ರಲೇ. ಯಾರು ತಗೋದು ಒಂದು ಮೊದಲು ತೊಗೊಂಡ್ರಿ, ಒಂದು ಎಡ್ಡಾಡಿ ಬಂದ್ರಿ.
ಏಯ್ ಬಾಸ್, ಈ ಸಂಜೆಗೆ ಹೋಗಕ್ಕಾಗಲ್ಲ ಬಾಸ್.
ಸುಮ್ರೆ ನಾವು. ಇದನ್ನ ಚಾಲೂ ಮಾಡೋದು ಹೆಂಗ್ಲೆ?
ನಾವು ಇಲ್ಲೇ ಬರ್ಬೇಕಂತಲ್ಲ ಇಲ್ಲೇ.
ಸುಮ್ಮರ್ಲೆ. ಚಲೋ ಆಗಲ್ಲ ಬರ್ಲೇ, ಇದೇ ಆಟೋ ಆಗೈತಿ ಮಾಲಕ್ರ ಗಿಲಾಕ್ರ.
ಅಣ್ಣ, ಆಟೋ ಚಲೋ ಹೋಗ್ತೇನಣ್ಣ?
ಚಲೋ ಅಲ್ಲ ಅಣ್ಣ ಸ್ವಲ್ಪ ಹೊತ್ತು.
ದಬ್ಲ ಏನಣ್ಣ?
ಹ್ಞೂ.
ಆಟೋ ಯಾರ್ದಣ್ಣ?
ನಮ್ಮದ.
ಇಲ್ಲೇ ನಿಮ್ಮ ಬಂದಿರಾ ಮಕ್ಕಳು ಆಟೋ ಕೊಳ ಮಾಡಕ್ ಬರ್ತಾರ. ಎದಕ್ಕೆ ಲೈಟ್ ಉಳಲಾಗ್ಯಾವ ಅಂತ ನಾ ಅಂತೀನಿ. ಹೊಸ ಹೊಸ ಲೈಟ್ ಹಾಕ್ತೀನಿ, ಒಟ್ಟ ಒಳಲಾಗ್ಯಾವ ಅವು. ಮಕ್ಕಳು ಕೊಳ ಮಾಡ್ಕೊಂಡ್ ಹೋಗ್ತಾರ. ನನ್ನ ಆಟೋ ಕೊಳ ಮಾಡಕ್ ಬಂದಾರ ನೋಡಿ ಇವತ್ತು ಮಕ್ಕಳು.
ಸಿಕ್ಕು ಹೊಡಿತಿದ್ನಪ್ಪ ಮಗ, ಸಿಗ್ಲಾರ್ದು ಇದು ಮಾಡಿದಪ್ಪ. ಏ, ಇದೇ ಮಾತರ ಮಾಡಕ್ಕೆ ಹೋಗ್ಬಾರ್ದು. ಆ ಕಡೆ ಈ ಕಡೆ ನೋಡ್ಬೇಕು. ಸಿಕ್ಕರು ಹಿಡಿತಿದ್ನ, ಸಣ್ಣ ಹಿಡಿದಿದ್ದಪ್ಪ. ಕಣ್ಣು ಕಟ್ಟಿನೀರು ಬಸ್ತೋದು ನೋಡಲ್ಲ. ಸುತ್ತಮುತ್ತ ನೋಡ, ಕೆಚ್ಚಡಂ ಬರ್ರಿ.
ಬರ್ರಿ.
ಬರ್ರಿ. ಎಲ್ಲಿ ಲೌಡೆ ಅಂದ್ರೆ
ಎಲ್ಲರೂ
ಅಲ್ಲಿ ಹೋಗಿ ಎಲ್ಲ ನೋಡ್ಕೊಂಬ. ಅನ್ಯ ಅನ್ಯ ಒಬ್ರು ಇಲ್ಲಿ, ಒಬ್ರು ಅಲ್ಲಿ ನೋಡ್ಕೊಂಬರ್ರಿ. ಹುಷಾರು ನೋಡ್ಕೊಂಬರ್ರಿ, ಮುಖಂದಿರ್ತಾರ. ದೌಡ್ ಹೋಯ್ ಬಾ, ಹೋಯ್ ಬಾ. ನಿನ್ನೆ ಹೋಯ್ ಬನ್ನಿ ದೌಡು. ಎಣ್ಣೆ ಇಲ್ಲೇ ನೀನು.
ಬಾಸ್, ಯಾರೇ ಇಲ್ಲ, ಅವ್ನು ನೋಡಿ.
ಹಾಂ, ನಡಿ.
ಐತಲ್ಲ.
ಏಯ್, ಅಲ್ಲಿ ಯಾಕೆ ಮಾತಾಡಬಾರ್ದು, ಸುಮ್ಮನೆ ಇರ್ಬೇಕು.
ನಿಂಗೇನು ಪೆಟ್ಟಾಗಿತ್ತು ಬಾ.
ನನಗೇನು ಭಾಳ ಆಗಿಲ್ಲ. ಮೊದಲು ಅವನ್ನೆಲ್ಲ ಸೇತ್ಕೊಂಬರಂಬ. ಹುಷಾರಿ, ಮಾತಾಡ್ಬಾರ್ದು.
ಏಯ್, ಹೋಗ್ಲಿ, ಹೋಗ್ಬಿಡು.
ತಿಂಡಿಲೆ ಉಡ್ಡೈತಿ, ತಿಂಡಿಲೆ ಟ್ಯಾಕ್ಟ್ರಿ. ಅವ್ರು ಇಲ್ಲೇ ಎಲ್ಲ ಸುಮ್ಮನೆ ಕೊಟ್ಟಿದಾರ. ಎತ್ತಂಬರ್ರಿ, ಎಲ್ಲ ಸುತ್ತ ಹೋಗ್ಬೇಕು. ಸಾಕು ಸಾಕು. ಯಾರು ಬಂದಂಗೆ ಬರಲ್ಲ ಅವ್ರು. ಎಲ್ಲ ಸಾರ್ಸ್ಕೊಂಬಿಡ ಬರ್ಲಿ, ಬರ್ರಿ ಬರ್ರಿ. ಬಿಳೆ ಬಟ್ಲೆ ಅವು ಬಿದ್ದಾವಲ್ಲ, ಅವನ್ನೆಲ್ಲ ಆರ್ಸ್ಕೊಂಬರ್ರಿ. ಯಾಕೋ ಹಿಂಗ್ಯಾಕೆ ನೋಡ್ತಿ?
ಆಯ್ತು, ಬಾಡ್ಲಿ ಅರ್ಸ್ಕೊಂಡ್ ಕರ್ಕೊಂಬಂದಿರಿ ನಮಗೆ.
ಬಿಲ್ಡಪ್ ಆಗ ಇರಲಿ, ಕಾಮಿಡಿ ಇರ್ತ. ಆರ್ಸ್ಕೊಂಬರ್ರಿ. ಏ ಬರ್ಲಿ, ಅಲ್ಲೆಲ್ಲ ಸಾಮಾನು ಅದಾವಲ್ಲ, ಒಂದೊಂದು 8 ಎಕರೆ ಹಾಕ್ಯಂತ ಕೇಸಿ ಗಾಡಿನ ಹೋದ್ ಬಿಡಂಬರ್ಲಿ. ಎಲ್ಲ ತುಂಬಿದ್ರೆ ಇಲ್ಲ, ಗಾಡಿ ಚಾಲು ಮಾಡ್ಕೊಂಡು ಹೋಗ್ಬರ್ರಿ. ಓನರು.
ಹೆಂಗ ಮಾಡ್ತೀರಾ ನೀವು ಎಲ್ಲ? ಟ್ಯಾಕ್ಸಿ ಕಳ ಮಾಡೋದು, ಆಕಳ ಕಳ ಮಾಡೋದು, ಯಾವನು ಏನ್ ಅನ್ನಲ್ಲ ನಿಮ್ಗೆ? ಹೆಂಗ ಮಾಡ್ತೀರಿ ನೀವು? ಪೊಲೀಸ್ ಏನು ಕೇಸ್ ಯಾರು ಕೊಟ್ಟಿಲ್ವಾ ನಿಮ್ಮ ಮೇಲೆ?
ಏನೋ ಕೊಟ್ಟ.
ಆ? ಏನು ಟ್ಯಾಕ್ಟ್ರಿ ಕಳ ಮಾಡಿದ್ನ್ಯಾ, ಡಬ್ಬಿ ಕಳ ಮಾಡಿದ್ನ್ಯಾ, ಎತ್ ಕಳ ಮಾಡಿದ್ನ್ಯಾ, ಆಕಳ ಕಳ ಮಾಡಿ, ಬರೀ ಇದೇನಾ ನಿಮ್ದು? ಏನ್ರ ನೀವು ಯಾವ್ರ ನಿಮ್ದು? ಇಂಥ ಚಿಕ್ಕ ವಯಸ್ಸಿನಲ್ಲಿ ಇಂಥ ಕೆಲಸ ಮಾಡಿದ್ರಲ್ಲ, ಹೆಂಗ ನೀವು? ನಿಮ್ ತಂದೆ ತಾಯಿ ಏನ್ ಮನ್ಯಾಗ ಅನ್ನಲ್ವಾ? ಏನ್ ಅನ್ನಲ್ವಾ? ಏನ್ ಕಳ ಮಾಡೋದಂತ ಬಿಡ್ತಾರ ನಿಮ್ಮನ್ನ? ಇಂದೇ ಲಾಸ್ಟ್, ಇನ್ನೊಂದ್ಸಲ ಏನ್ರ ಬಂದ್ರೆ ಮಕ್ಕಳ ತುಂಡು ತುಂಡು ಕಡದ್ ಬಿಡ್ತೀನಿ.
ಇಲ್ರಿ, ಇಲ್ಲೇ ಬರಲ್ರಿ.
ಈಗ ಕಳ ಮಾಡಕಂತ ಸಾಲಿ ಕಲ್ತ್ ಯಾವ್ದಾರ ನೌಕರಿ ಇರ್ತಾವ, ಸಾಲಿ ಕಲಿಯೋದ್ ಬಿಟ್ಟು ಮತ್ತೆ ಇಲ್ಲದ್ದ.
ಇವತ್ತಿದ್ರ ಕಳ ಮಾಡೋದು ಬಿಟ್ಟು ಬಿಡಮ್ರಿ. ನೀವು ಸಾಲಿಗೆ ಹೋಗ್ಬಿಡ್ರಿ. ಎಲ್ಲಾರು ಕೆಲ್ಸಕ್ಕೆ ಹೋದ್ನಿ. ಇವತ್ತು ಆಡ್ ಬರ್ಸ್ಕೊಂಡಿ ಬೇ ಅಲ್ಲಿ ಮತ್ತೆ ಅಲ್ಲಿ ಆಡ್ ಬರ್ಸ್ಕೊಂಡಿ. ಇವತ್ತಿದ್ರ ಬಿಡ್ರಲೇ, ಬಿಟ್ಟು ಬಿಡ್ರಿ. ಬರ್ರಿ ಬರ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದ ಗಂಟೆ ಬೆಲ್ ಮಾಡಿ. ಧನ್ಯವಾದಗಳು.